ಸರ್, ಇವತ್ತು ಪುಲಿಕೇಶಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕರು ಎ.ಸಿ. ಶ್ರೀನಿವಾಸ್ ಸಾಹೇಬರ ಮಾರ್ಗದರ್ಶನದಲ್ಲಿ ಇವತ್ತು ನಾವು ಈ ಶ್ರದ್ಧಾಂಜಲಿ ಸಭೆಯನ್ನು ಕರೆದಿದ್ದೀವಿ. ವಿಶೇಷ ಏನಂದರೆ, 2014ರಿಂದ 14 ತನಕ, 2004 to 2014 ತನಕ ಪ್ರಧಾನಮಂತ್ರಿಗಳಿದ್ದರು ನಮ್ಮ ಮನಮೋಹನ್ ಸಿಂಗ್ ಸಾಹೇಬರು. ಅವರು ಇರೋ ಟೈಮಲ್ಲಿ ಬಡವರು ಎಲ್ಲ ಭಾಳ ಖುಷಿಯಾಗಿದ್ದರು. ಆದರೆ ಇವತ್ತು ಆ ಪರಿಸ್ಥಿತಿ ಇಲ್ಲ. ಯಾಕಂದರೆ RTIನ ತೊಗೊಂಬಂದಿದ್ದವರು, ಎಕನಾಮಿಕ್ಸನ್ನು ಸ್ಟ್ರಾಂಗ್ ಮಾಡಿದವರು, ಫೈನಾನ್ಸನ್ನ ಸ್ಟ್ರಾಂಗ್ ಮಾಡಿದವರು. ಅವ್ರು ಇರೋ ಟೈಮಲ್ಲಿ ಭಾರತ ಸುಮಾರು ಭಾಳ ಡೆವಲಪ್ಮೆಂಟ್ಗಳಾಗಿತ್ತು. ಆದರೆ ಬಡವರಿಗೆ ಭಾಳ ಖುಷಿ ಇದ್ವಿ. ಆದರೆ ಇವತ್ತು ಇಂಡಿಯಾ ಡೆವಲಪ್ಮೆಂಟ್ ಆಗಿದೆ ಅಂತ ಮೀಡಿಯಾದಲ್ಲಿ ತೋರಿಸ್ತಾರೆ. ಆದರೆ ನಾವು ಬಡವರು ಯಾರೂ ಖುಷಿ ಇಲ್ಲ. ಒಂದು ಗ್ಯಾಸ್ ಸಿಲಿಂಡರ್ ಅವತ್ತು 360 ರೂಪಾಯಿ ಇತ್ತು, ಇವತ್ತು ಎಷ್ಟಾಗಿದೆ ಅಂತ ನಿಮಗೆ ಗೊತ್ತು. ಈ ಥರ ಪರಿಸ್ಥಿತಿಯಲ್ಲಿ ನಮ್ಮ ಪ್ರಧಾನಮಂತ್ರಿ ಆಗಿದ್ದ ಮನಮೋಹನ್ ಸಿಂಗ್ ಸಾಹೇಬರು, ಅವ್ರನ್ನ ನೆನೆಸ್ಕೊಂಡು ನಮಗೆ ಬಹಳ ದುಃಖ ಆಗಿದೆ. ಈ ತರ ಪ್ರಧಾನಿ ನಮ್ಮನ್ನ ಬಿಟ್ಟು ಹೋದ್ರಲ್ಲ, ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಧನ್ಯವಾದಗಳು ಹೇಳ್ತೀನಿ ಸರ್.
आज का दिन एक ऐसा दुख भरा दिन है। हमारे जो फाइनेंस मिनिस्टर थे, उसके बाद हमारे 2004 से 2014 तक प्राइम मिनिस्टर थे। ऐसे ऐसे स्कीमा गरीबों को लॉन्च करे उन्होंने, जिसका फ़ायदा आज तक गरीब उठा रहा है। की कर को बोले तो RTE एक ऐसा जो बच्चा, गरीब बच्चा जो ख्वाहिश, जो तमन्ना रखे रहता है, वो तमन्ना को पूरे करे उन्होंने। बड़े बड़े स्कूलों में आज ये घर में काम करने वाले के बच्चा भी फ्लोरेंस स्कूल, हमारा सेंट मैरी स्कूल, वैसे स्कूल में पुलकेशी नगर में पढ़ रहेंगे तो ऑल ओवर इंडिया में कितने गरीबा पढ़े रहेंगे। उसके बाद इंडियन में जो एक राइट्स रहता, राइट टू इंफॉर्मेशन, वो लेने का सोच हमारे प्रधानमंत्री मनमोहन सिंह साहब। वैसे एक शख्स आज हमारे बीच में नहीं रहे, उसका हमना बहुत दिल की गहराई से बहुत गम है। लेकिन हमें पूरे मिल को जितने भी हमारे पुलकेशी नगर के क्षेत्र के जो हमारे MLA साहब हैं, सदर हमारे AC Srinivas साहब, उनके मार्गदर्शन को, उनके डायरेक्शन को हमारे जितने भी ward presidents, block president, senior leaders, महिला लीडर्स पूरे जम को एक श्रद्धांजलि दी है। क्यों कर को बोले तो ऐसे एक शख्सियत को आज हमें गवा लिए, जिसका जो अच्छे काम करके गए, उसका फायदा आज हम सब उठा रही। जितने भी अब देखो, आज हर जगह देखो तुम्हें हिंदू मुसलमान ये कम वो कम गति, लेकिन उनके इसमें ऐसा करे, हर बच्चा, हिंदू बच्चा रहंदे, मुसलमान बच्चा रहंदे, क्रिश्चियन बच्चा, हर बच्चा फायदा उठाया, हर आदमी फायदा उठाया। 360 रुपए सिलेंडर था, तब बीजेपी वाले को बहुत तकलीफ थी, बहुत वजन था। आज 1100 रुपए सिलेंडर है, कोई आवाज उठाने रेडी नहीं, फिर भी बोल रही हमें गरीबों के साथ थे को। कांग्रेस पार्टी एक ऐसी पार्टी जिसमें ऐसे शख्स, हमारे मनमोहन सिंह सर के शख्स को दिया, ऐसे पार्टी को हमें सपोर्ट कर को, ऐसे आदमी का हमें एहसान मंद रहेंगे। जो बात करने के लिए हमने ये दिए, इसका बहुत बहुत शुक्रिया।
ಪ್ರಧಾನಮಂತ್ರಿಗಳಾದ ಮನಮೋಹನ್ ಸಿಂಗ್ ಅವರು ಇವತ್ತು ನಿಧನರಾಗಿರೋದು ಸಮಸ್ತ ಜನತೆಗೂ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರಿಗೆ ತುಂಬ ನೋವುಂಟು ಮಾಡಿದೆ. ಅವರು ಮಾಡಿರೋ ಕೊಡುಗೆಗಳು ತೀರಾ ಕಡು ಬಡವರಿಗೆ ತಲುಪಲು ಪ್ರಾಮುಖ್ಯ ಪಾತ್ರ ವಹಿಸಿದವರು ಅವರು. ಯಾಕಂದರೆ ಒಂದು ಮಾತಲ್ಲಿ ಹೇಳ್ಬೇಕಂತಂದರೆ, ಭಾರತ ದೇಶದಲ್ಲಿ ಬಡವರಿಗೆ ಆಪದ್ ಬಾಂಧವ ಅಂತ ಹೇಳಿದ್ರೆ ಅದು ಮನಮೋಹನ್ ಸಿಂಗ್ ಸಾಹೇಬ್ರು ಅನ್ನೋದ್ರಲ್ಲಿ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಬಟ್ ಅವರು ನಿನ್ನೆ ನಿಧನರಾಗಿರೋದು ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೂ ಜನತೆಗೂ ತುಂಬ ಬೇಸರ ಆಗಿದೆ. ಇವತ್ತು ನಮ್ಮ ಪುಲಿಕೇಶಿನಗರ ಕ್ಷೇತ್ರ ಕಚೇರಿಯಲ್ಲಿ ಜನಪ್ರಿಯ ಶಾಸಕರು ಎ.ಸಿ. ಶ್ರೀನಿವಾಸ್ ಅವರು ಸರ್ ಅವರ ಆದೇಶದಂತೆ ನಮ್ಮ ಎಲ್ಲ ಬ್ಲಾಕ್ ಪ್ರೆಸಿಡೆಂಟು, ಸೀನಿಯರ್ ಕಾಂಗ್ರೆಸ್ ಲೀಡರ್ ಎಲ್ಲರೂ ಸಮ್ಮುಖದಲ್ಲಿ ನಾವು ಇವತ್ತು ನಮ್ಮ ಕಚೇರಿಯಲ್ಲಿ ಅವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಿದ್ದೀವಿ. ಆದರೂ ಸಹ ನಮ್ಗೆ ತುಂಬ ಬೇಜಾರಾಗಿದೆ. ಯಾಕಂದರೆ ಬಡವರ ಬಗ್ಗೆ ತುಂಬ ಕಾಳಜಿ ಇದ್ದಂಥವ್ರು ಯಾರಾದರೂ ಇದ್ದಾರೆ ಅಂದರೆ ಮನಮೋಹನ್ ಸಾಹೇಬ್ರು ಅನ್ನೋದು ನಾವು ನಿಜ ಅಂತ ಒಪ್ಕೊಳ್ಳೇಬೇಕಾಗುತ್ತೆ. ಅವ್ರಿಗೆ, ಕುಟುಂಬಕ್ಕೂ ಅವ್ರಿಗೆ ಎಲ್ಲರಿಗೂ ಸಮಾಧಾನ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೀನಿ.
ಸಾಕು.